ಎಲ್ಲಿಟ್ರ ಇಲ್ಲಿ ಎಲ್ಲಿ ಕಾಣವಲ್ತಲ್ಲ. ಅತ್ತೀರ ಅತ್ತೀರ ಜರ ಬರ್ತೀರಿ ಇಲ್ಲಿ? ಅಯ್ಯೋ ಮನೆಯಾರ ಅದ ಎಲ್ಲಿ ಎಲ್ಲಿಗೆ ಹೋದ್ರ ಅನ್ಬೇಕು. ಹೊರಗೆ ನೋಡ್ರಿ ನೋಡ್ಲೆ ನಾನೇ.
ಅವ್ಗೇನ್ರ ಒದರ್ದೇನಾ?
ಹ್ಞೂ ರೀ ಒದ್ರೀನಿ. ಇಲ್ಲ ಅತ್ತಿಯರ ಮನ್ಯಾಗ ಇಟ್ಟು ಒದ್ರಾಕತ್ತೀನಿ, ಓನೇ ಕೊಡವಲ್ರು.
ಇಲ್ಲಪ್ಪ, ಇನ್ನ ತಿರುಗಿ ತೊಗೊಂಡು ಹೋಗಿ ಕಿಸಿಂದ ಬರ್ತೀನಿ ಅಂದ್ರೆ ಇನ್ನೂ ಬಂದಿಲ್ಲ. ಯಾಕೆ, ಏನು ಬೇಕಾಗಿತ್ತು ಹೇಳು, ನಾನು ಹೇಳ್ತೀನಿ ನಿನಗೆ ಗೊತ್ತಿಲ್ಲಾರ್ದು.
ಏನಿಲ್ರಿ ಅಂದಿಟ್ಟು ಉದ್ರ ಬ್ಯಾಳಿ ಮಾಡ್ಬೇಕತ್ತೆ ಅಂದ್ರೆ ಏನದ ಸಣ್ಣ ಕಡಾಯಿ ಹುಡ್ಕಾಡತ್ತೀನಿ ಸಿಗಲಾಗಿತ್ತು. ಅದಕ್ಕೆ ಅತ್ತಿಯರ್ ಎಲ್ಲಿಟ್ರ ಕೇಳ್ಬೇಕತ್ತೆ ಒದರದೆ. ಇರ್ಲಿ ಬಿಡ್ರಿ ನೋಡಮ್ಮ, ಅವ್ರು ಬಂದಿದ್ದ ಕೇಳಿ ಕಿಸಿಂದ್ರ ಮಾಡ್ತೀನಿ ಅವಾಗೆ.
ಹಂಗಾದ್ರೆ ಆಯ್ತು ಬಿಡು ಮತ್ತೆ.
ಅತ್ತಿಯರ್ ಬರ್ತಾನೆ ಸುಮ್ಮನೆ ಯಾಕೆ ಕುಂದಿರ್ಲಿ, ಮತ್ತು ಬಟ್ಟೆ ಬಡ್ದು ಹಾಕ್ತೀನಿ. ಸರಿ ದಾರಿ ಬಿಡ್ರಿ, ನಾ ಹೊಕ್ಕಿನಿ.
ತಡಿ ತಡಿ, ಹೋಗಾಕತ್ತಿದ್ದಮ್ ಹಿಡಿ, ಅಟ್ಯಾಕೆ ಅವಸರ ಮಾಡ್ತಿ? ಇನ್ನು ಮನಿ ಬಂದಿ ಅಂದ ಬಳಿಕ ಎಲ್ಲನೂ ನೀನ ಮಾಡಬೇಕು, ನೀನ ಮಾಡಬೇಕು ಅಂತ ಪರಿ ಅವಸರ ಯಾಕೆ ಮಾಡಕತ್ತಿ ಹೇಳು. ತಡಿ ತಡಿ, ಹೋಗತ್ ತಡಿ, ದಾರಿ ಬಿಡ್ತೀನಿ. ಎಲ್ಲಿ ಹೋಗ್ತಿದಿ?
ಅಯ್ಯ ಮತ್ತೆ ಕೈ ಯಾಕೆ ಹಿಡ್ಕೊಳಕತ್ತೀರಿ?
ಕೈ ಯಾಕೆ ಹಿಡ್ಕೋತಾರ ನಿನಗೆ ಗೊತ್ತಿಲ್ಲೇನು?
ನನಗೆ ಗೊತ್ತಿಲ್ಲ ಯಾಕೆ ಹಿಡ್ಕೋತಾರ.
ಗೊತ್ತಿಲ್ಲ ಅಂದ್ರೆ ಹೆಂಗೆ? ಮತ್ತು ಈ ಕೈ ಸಾಯ್ತನ ಬಿಡಬಾರ್ದು ಅಂತ ಹೇಳಿ ಅಟ್ಟು ಮಂದಿ ಇದ್ರಿಗೆ ಏಳು ಸುತ್ತ ಹೊಡೆದ ಕಿಸಿಂದ್ರೆ ಏನದ, ನಿನ್ನ ಕುತ್ತಿಗೆ ತಾಳಿ ಕಟ್ಟಿ ಮನೆ ಕರ್ಕೊಂಬಂದಿನಿ, ಅದನ್ನೂ ಗೊತ್ತಿಲ್ಲ?
ಈಗ ಹೇಳಿದ್ರಲ್ಲ ಗೊತ್ತಾಯ್ತು. ಸರಿ ಬಿಡ್ರಿ ಕೈ.
ಅಯ್ಯೋ, ಎಷ್ಟು ಚಂದ ನಾಚ್ಕೊಂಡು ನಿಂತೀಯ ನೋಡು, ನಾಚ್ಕೊಂಡ್ರೆ ಎಂಥ ಚಂದ ಕಾಣ್ತಿ. ನಿನ್ನ ಕೈ ಬಿಡಕ್ಕೆ ಮನಸ್ಸೇ ಬರಲ್ತು. ಏನೋ ಗೊತ್ತಿಲ್ಲಲೇ, ಏನೋ ನಿನ್ನ ಮುಖ ನೋಡ್ಕೋತ ಕೂತ್ರು ಕುಂದ್ರಂಗೆ ಅನ್ಸ್ಲಿಕ್ಕತ್ತದ ನನಗರ. ಎಲ್ಲ ಕೆಲಸ ಮುಗಿಸಿಬಿಟ್ಟು ನಿನ್ನ ಮುಖ ನೋಡ್ಕೋತ ಕೂತು ಬಿಡ್ಲೇನೋ ನಂಗೆ ಅನ್ಸ್ಲಕತ್ತದ. ಹೆಂಗೆ ಮಾಡಲಿ? ಇರಲಿ, ಆ ಮನ್ಯಾಗ ಕೆಲಸ ಬಿಡಲಿ ಇವತ್ತಿನ ದಿನ.
ಕೆಲಸ ಬಿಟ್ರೆ ಅತ್ತಿಯರು ಯಾಕೆ ಬಿಟ್ಟಿಯಪ್ಪ ಅಂತ ಕೇಳ್ತಾರೆ, ಅವಾಗೇನು ಹೇಳ್ತೀರಿ ನೀವು?
ಏ, ಅವನ ಬಗ್ಗೆ ತಲೆ ಕೆಡಿಸ್ಕೊಡು, ಅವಾಗ ನಾ ಏನಾರ ಒಂದು ಹೇಳ್ಕೊತೀನಿ. ಈಗ ನೀ ಹೇಳು, ಹೋಲೇ ಬೇಡ ಕುರಿ ಕೈಲಕ್ಕ, ಅದನ್ನು ಹೇಳು.
ಇಲ್ಲ ರೀ ಹೋರಿ, ಸುಮ್ಮನೆ ಯಾಕೆ ಮನ್ಯಾಗ ಕೂತ್ಕಿಸಿಂದ್ರ ಕಾಲ ಹರಣ ಮಾಡ್ತೀರಿ? ಸುಮ್ಮ ಹೋಗಿ ಬಂದ್ರಂದ್ರೆ ನಡಿತೈತಿ. ಮತ್ತು ಅವ್ರಿಗೆ ಇವ್ರಿಗೆ ಹಚ್ಚು ಒಯ್ ಅನ್ನೋದು ಯಾಕ್ರಿ? ಸುಮ್ಮನೆ ಮತ್ತೆ ಅತ್ತಿಯರು ಏನಾರ ಒಂದು ತಿಳ್ಕೊಬಾರ್ದು ಮನುಷ್ಯನೇ. ಏನೋ ಮ್ಯಾಗಿನ ಮಾತಿಗೆ ಹೋಗಂತ ಇದು ಬಿಡು ಅಂದ್ರು ಅನ್ಬೋದು ಖರೆ, ಮತ್ತು ಅವ್ರ ಮನುಷ್ಯನಾಗ ಏನೋ ಒಂದು ಅನಿಸ್ಬಾರ್ದಲ್ಲ. ಬೇಡ ಹೋಗಿ ಬರ್ರಿ.
<laughs> ಹೋಲ್ಯಾ, ನನಗೆ ಯಾಕ ಹೋಗ್ಬೇಕು ಅನ್ಸಲ್ತ ನೀನು ಬಿಟ್ಟು. ಒಂದು ಕೆಲಸ ಮಾಡಿ ನಾನು.
ಏನು ಕೆಲಸ ಏನು ಮಾಡೋದು ಹೇಳ್ರಿ?
ಏನಿಲ್ಲ, ನೀ ಈಗ ಜಲ್ದಿ ಅಡ್ಗೆ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಬುತ್ತಿ ಕಟ್ಕೋ, ಇಬ್ರು ಕೂಡ ಹೋಗಿ ಬರೋಣ. ಹಾಂ, ನನ್ನ ಐಡಿ ಚಲೋ ಐತಿಲ್ಲ?
ಹಾಂ ನಾನು ಆಗಲ್ರಿಪ್ಪ, ಬಿಸಿಲ ಗಾಳಿ ಅಂತ ಅವಡೆ ಹಾಕ್ತದ. ಮೊದಲೇ ನಮ್ಮ ತವ್ರ ಮನ್ಯಾಗ ನಾ ಅಂಥದ್ದೆಲ್ಲ ಏನೂ ಮಾಡಿಲ್ಲ. ಇಲ್ಲಿ ಬಂದುಗಳೇ ನೀವು ಮಾಡೋಣತ್ರಿ, ನನಗೆ ಆಗಲ್ರಿ.
<laughs> ನೋಡಮ್ ನಾನು ಮುದ್ದಿನ ಹಿಂದೆ ಏನಂತ ಅತ್ತೇಸಿ ಅಂದ ತಗೋ, ನಾ ಹೆಂಗೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತಲ್ಲಿ. ಏ, ತಲೆ ಕಡ್ಸ್ಕೊಬೇಡ, ಸುಮ್ಮ ಅಂದೆ ನೋಡಮ್ ನನ್ನ ಹೆಂಡ್ತಿ ಏನಂತ ಅಂತ ಹೇಳಿ.
ನನಗೆ ಗೊತ್ತು ನನ್ನ ಗಂಡ ಅಂತೆಲ್ಲ ಕರ್ಕೊಂಡೋಗಲ್ಲ ನನ್ನ ಅಂತ.
ಹ್ಞೂ, ಮೇಡಮ್ ಅವ್ರು ಗೊತ್ತಿದ್ರು ಮತ್ತೆ ಯಾಕೆ ಹಂಗಂದ್ರಿ?
ನೋಡೋಣ ನನ್ನ ಗಂಡ ಏನಂತಾರೆ ಹಂಗಂದ್ರೆ ತೇಸಿ ಅಂದೆ.
ಓಹೋ, ಅಂದ್ರೇನು ಮೇಡಮ್ ಅವರು ಒಟ್ಟು ಗಂಡನ ಮೇಲೆ ನಂಬಿಕೆ ಇಲ್ಲ ನಂಗಾಯ್ತು ತಮಗೆ.
ಅಯ್ಯಪ್ಪ ಇಲ್ಲಪ್ಪ, ಹಂಗೇನಿಲ್ರಿ, ಸುಮ್ಮನೆ ನೀವು ತಮಾಷೆ ಮಾಡಿದ್ರಂತೆ ನಾನು ತಮಾಷೆ ಮಾಡಿದೆ.
ಹೌದಾ? ಅಂದಂಗೆ ಅಡಿಗೆ ಆಯಿತು, ಬುತ್ತಿ ಕಟ್ಕೊಡ್ತೇನು ಹೋಗ್ಕಿನ್ನ ಇನ್ನ?
ಇನ್ನೇನಿಲ್ಲ ರೀ, ಚಪಾತಿ ಅದು ಮಾಡೀನಿ, ಪಲ್ಯ ಅಷ್ಟೇ ಮಾಡಬೇಕು. ಈಗ ನೀವು ಕೈ ಬಿಟ್ರೆ ದೂರ ಸರದ್ರ ನಾ ಎಲ್ಲ ಪಟ ಪಟ ಅಡುಗೆ ಮಾಡ್ಕೊಂಡು ಬುತ್ತಿ ಕಟ್ಟಿಟ್ಬಿಡ್ತೀನಿ, ತೊಗೊಂಡು ಹೋಗಕತ್ರಿ. ಇಲ್ಲ ನೀವು ಹಿಂಗೆ ನನ್ನ ತಲೆಗೆ ತಲೆ ಹಚ್ಚಿ ಕೈ ಕೈ ಹಿಡಿದು ಕಿಸಿಂದ್ರ ಏನಾರ ಮಾತಾಡ್ತೀನಿ ಅಂದ್ರೆ ಅದು ಆಗಲ್ಲ, ಹೆಂಗೆ ಮಾಡ್ತೀರಿ?
ಹ್ಞೂ ಹ್ಞೂ ಯಾಕೆ ಹಾಗೆ ಮಾಡಲ್ಲ, ಹಾಗೆ ಮಾಡೋಕೆ ಬರಲ್ಲೇನು?
ಹಂಗೆ ಹೆಂಗೆ ಆತದ್ರಿ? ಒಂದು ಕೈಲಿ ಹೆಂಗಾನ ಚಪಾತಿ ಮಾಡಕತ್ತದೇನು? ನೀವು ಕೈ ಬಿಟ್ಟು ಸರಿ ರೀ. ಈಗ ಅತ್ತಿಯರು ಬಂದ್ರೆ ಮಾಡಿದ್ರೆ ಹೆಂಗೆ ಅನಿಸ್ತದೆ ಹೇಳು? ನನಗಂತೂ ಒಂಥರ ಮುಜುಗರ ಆತದ್ರಿಪ್ಪ. ಸರಿ ನೀವು ಹಿಂದಕ್ಕೆ ಸರಿ ಬಿಡ್ರಿ ನನ್ನ ಕೈಯ.
ಹ್ಞೂ ಅತ್ತಿಯರು ಬಂದ್ರೆ ನೋಡಿದ್ರೆ ಏನು ಮಾಡ್ತಾರೆ? ಗಂಡ ಹೆಂಡತಿಯಾರ ಹೊಸ್ತ ಲಗ್ನ ಆಗ್ಯದ ಏನೋ, ಈಗ ಜೀವ ಅದರ ಜೀವ ಇರಲಿ ಅಂತೇಳಿ ಗಪ್ಪ ಸುಮ್ಮ ಹೋಗ್ತಾರಪ್ಪ. ಅವ್ರೇನು ಮಾಡ್ತಾರೆ ಬಿಡು, ಅವರು ನಮ್ಮ ವಯಸ್ಸಿನಾಗಿದ್ದಾಗೇನು ಅವರು ಗಂಡ ಹೆಂಡತಿ ಲವ್ ಮಾಡಿಲ್ಲನು?
ಯಪ್ಪ, ನಿಮಗೇನು ಮಾತಾಡಕ್ಕೆ ಹಂಗೆಲ್ಲ ಮಾತಾಡ್ತಿರಲ್ಲ, ಒಂಥರ ಏನು ಮನುಷ್ಯಾಗ ನಾಚಿಕೆ ಅನ್ನೋದು ಬರ್ಲೇನ್ರಿ?
ನಾಚಿಕೆ ಪಟ್ಕೊಳಕ್ಕೆ ಅದ್ರಾಗ ಏನದಪ್ಪ, ಜೀವನನೇ ಇರೋದು ಹಾಗೆ ಅಲ್ಲ.
ಸರಿ ಆಯಿತು, ನೀವು ಕೈ ಬಿಡ್ರಿ ಈಗ. ನೀವು ಕೈ ಬಿಟ್ಟು ಹೋಗ್ರಿ ಈಗ, ನಿಮ್ಮ ಕೆಲಸ ಏನದ ಅದು ಮಾಡ್ಕೊ ಹೋಗ್ರಿ. ಅತ್ತೆಯರು ಬಂದ್ರೆ ಒಂದಿಟ್ಟು ಕಳಿಸ್ರಿ ಇಲ್ಲಿ ಒಳಗೆ, ನಾ ಏನದ ಅದು ಏನು ಮಾಡ್ಕೋಬೇಕು ಮಾಡ್ಕೊಂಡು ಕಿಸಿದ್ರೆ ನಾ ಮುಂದಿನ ಕೆಲಸ ಮಾಡ್ಕೋತೀನಿ, ಬಿಡ್ರಿ ಕೈನ.
ಈ ಸದ್ ಹೋದ್ರೆ ಮತ್ತೆ ಸಂಜೆಗೆ ಬರ್ತೀನಿ, ಹೋಗಿ ಬರ್ತಾನೆ ಏನೂ ಇಲ್ಲೇನು ನನಗೆ.
ಅಪ್ಪ ಏನ್ರಿ ನೀವು ಅಗ್ಲತ್ತಲ್ಲಿ ಹಿಂಗೆ ಮಾತಾಡಕತ್ತೀರಿ? ಯಾರೇ ಅತ್ತಿಯರು ಬಂದ್ರೆ ಏನು ಕೇಳಿಸ್ಕೊಂಡ್ರೆ ಅವ್ರಿಗೆ ಏನು ತಿಳ್ಕೊಳಕಿಲ್ರಿ ನಮ್ಮ ಬಗ್ಗೆ. ಸರಿ ರೀ, ಕೈ ಬಿಡ್ರಿ.
ಏನು ತಿಳ್ಕೊತಾನೆ ಏನೇ ಹೇಳಿ ಮತ್ತೆ ಅದೇ ಮಾತಾಡ್ತಾ ಇಲ್ಲ ನೀನು. ಹ್ಞೂ ಆಯ್ತು ಹೊರಗೆ ಕೂತಿರ್ತೀನಿ ಹೇಳಪ್ಪ ಮರ, ನಾನು ಕೆಲಸನ ಮಾಡ್ಕೋತೀನಿ, ನಿನ್ನ ಕೆಲಸ ನೀ ಮಾಡ್ಕೊ.
ಯವ್ವ ನನ್ನ ಹಣೆ ಏನದು ಹೋಯ್ತಾ ಯವ್ವ? ಲ ಹಡಿಬಿಟ್ಟಿ ಕಣ್ಣಲ್ಲಿ ಇಟ್ಕೊಂಡ್ ಬರಕತ್ತಿಲ್ಲ, ಹಂಗೆ ಕುಡಿ ಬರಕತ್ತಿದ್ದ ದನ ಓಡಿ ಬಂದಂಗ. ಯವ್ವ ಹೋಗಿ ಅತ್ತಿಯರಿಗೆ ಹೇಳಿದ್ರೆ ನೀವು?
ಯವ್ವ ನೋಡಿ ಬರ್ಬೇಕಿಲ್ಲವ ನೀನು?
ಹಲಕಟ್ಟನ ಹಾಕಿ ಕಣ್ಣು ನೆತ್ತಿ ಬಿಟ್ಟು ಬರಕತ್ತೇನು? ನೀ ನೋಡಿ ಬರ್ಬೇಕು ನನಗೆ ಹೇಳ್ತಿದ್ದೆ ನೋಡಿ ಬರ್ಬೇಕಿಲ್ಲ ಅಂತ ಹೇಳಿ.
ಯವ್ವ ಅನಗಡ ಬಂದು ಹೈದೇವ ನನ್ನ ತಲೆಗೆ ಹಣಿ ಮ್ಯಾಗ ಗುಮ್ಟಿನ ಬತ್ತೇವ.
ಅಟ್ಟ ಅವಸರ್ಲಿ ಎಲ್ಲಿಗಾರ ಹೊಂಟಿದ್ದೀನಿ ಬೇಕು ನೀ ಹಲಕಟ್ಟ.
ನೀನು ಅವನು ಮತ್ತೆ ಕಡೆ ನೀ ಬಂದು ನನಗೆ ಬೈಲಕತ್ತಿದ್ ನೋಡಿ ಸುಮ್ಮನೆ.
ಮತ್ತೆ ಇಲ್ಲೇ ಇದೆಯಲ್ಲ ಮನೆಗೆ, ಯಾಕೆ ಹೋಗಂಗಿಲ್ಲ ಏನು ಕುರಿಗೆ ಇವತ್ತ? ಆ ಕುರಿಗಳು ನೀರು ಇಟ್ಟಿಯಲ್ಲ ಬಿಟ್ಟಿಯ?
ಕುಡ್ಸಿನ್ ಬೇ ಆ ಕಡೆ, ನಾ ಕುಡಿಸ್ಲಿಕ್ಕಂದ್ರೆ ಕುಡಿಸ್ತೇನೆ ಹೋಗಿ.
ಅಯ್ಯ ನನಗೆ ನಿಗ್ತದ, ನನಗಾಗಲ್ಲಪ್ಪ ಯಪ್ಪ. ನಿನಗೊಬ್ಬಕ್ಕೆ ಹೆಂಡತಿ ಮಾಡೋದಿತ್ತು ಮಾಡೀನಿ, ನೀನು ಮಾಡ್ಕೊಂತಿತ್ತೀಯೋ ಬಿಡ್ತೀಯೋ ಅದು ನಿನ್ನ ಬಿಟ್ಟದ್ದು. ಏನು ಇನ್ನು ನನಗೆ ಅದಕ್ಕೂ ಎದ್ರಾಗೂ ಏನು ಹೇಳಕ್ಕೆ ಹೋಗ್ಬೇಡ. ನೀನು ಹೆಂಡತಿ ಅದಕ್ಕೆ ಒಂದು ಕೈಯಾಗ ರೊಟ್ಟಿ ಮಾಡಿಕೊಟ್ರೆ ಉಣ್ತೀನಿ, ಇಲ್ಲಿಕ ಉಪಸ್ ಕುಂದಿರ್ತೀನಿ ನಾನು ಇನ್ನು ಮ್ಯಾಲ.
ಆದ್ರೆ ಆಯ್ತವ ನಿನಗೆ ಅದೇ ಕೈಕ ಮಾಡಂದಿ ನಾನು. ನಿನ್ನ ಅವನು ಆಯ್ತಾ, ನಾ ಹೋಗಿ ಬರ್ತೀನಿ, ಬುತ್ತಿ ಕಟ್ಟೆ ಇಲ್ಲಿ ಓಡ್ ತಂದ್ಕೊಂಡು ನಾನು ಊಟ ಕುಡಿ ಬಿಡ್ತೀನಿ ಹೊರಗೆ ಹೋಗಿ ಈಗ.
ಆಯ್ತು ನೀ ಕುರಿ ಬಿಟ್ಟು ನಾ ಬುತ್ತಿ ತಂದು ಕೊಡ್ತೀನಿ. ಹಲಕಟ್ ನಾ ವೇದಿಕೆ ಕಣ್ಣು ನೆತ್ತಿ ಬಿಟ್ಕೊಂಡು ಬರಕತ್ತಿದ್ದೇನೆ, ಯಾರಿಗೂ ಗೊತ್ತಾಗದ್ದು. ಅತ್ತಿರಿ ಯಾಕೆ ಏನಾಯ್ತ್ರಿ? ಚೀರದಂಗಾಯ್ತ್ರಿ, ಬಂದಿನ್ರಿ ಒಳಗಿದ್ದೆ ಹೊರಗ. ಹಾ ಏನಿಲ್ಲ, ಯಾಕಡೆ ನೋಡ್ಕೊತ ಹೊಂಟಿದ್ನ ಏನ ಬಂದಿಕ್ಕೆ ಹೇಳ್ದೆ ನನಗೆ. ಹೌದ್ರಿ, ಬಾ ಪೆಟ್ಟೈತೇನ್ರಿ? ಯಾ ಹ್ಞೂ ಮರ್ಬಿಟ್ ಕೇಸಿ ಹೊಂಟಕರ ಮನುಷ್ಯ ಮತ್ತೆ ಏನ್ರ ಬಂದು ಬಡದ್ರ ಬ್ಯಾನ್ ಆಗೋದಿಲ್ಲ, ಜರ ಬ್ಯಾನ್ ಆಯ್ತು. ಅದು ಹೋಗಿ ಬಿಡು, ಬುತ್ತಿ ಎತ್ತಿ ಕಟ್ಟಿ ಕಿಸಿ ಕೊಡು, ಅವ್ನು ಒಯ್ದು ಕುರಿ ಬಿಟ್ಕೊಂಡು ಹೋಗ್ತೀನಿ ಅಂತ ನಿಂತ ನೋಡಲ್ಲಿ ಹೊರಗೆ ಹೋಗಿ ಕಿಸಿದ್ರ. ಹ್ಞೂ ರೀ ಅತ್ತಿರಿ. ಅಂದಂಗೆ ಅಡಿಗೆ ಅದು ಮಾಡಿ ಇಲ್ಲ ಏನ ಏನು ಮಾಡ್ಬೇಕಾ? ಹಾಂ ಅಡಿಗೆ ಎಲ್ಲ ಆಗಿದ್ರೆ ಬುತ್ತಿ ಕಟ್ಟೋದು ಒಂದೇ ರೀ, ಕಟ್ಕೊಂಡ್ ಬಂದು ಒಯ್ದು ಕೊಡ್ತೀನಿ ಹೇಳ್ರಿ. ಆದಾಯ್ತು. ಆ ಬುತ್ತಿ ಜೊತೆ ನೀರಿನ ಬಾಟ್ಲಿ ಅಂತೂ ಒಯ್ತಾನವ, ಆ ನೀರಿನ ಬಾಟ್ಲಿ ಅಲ್ಲಿ ಊಟಕ್ಕೆ ಸಿಗ್ತಿರ್ತಾರೆ ನೋಡು, ಆ ನೀರಿನ ಬಾಟ್ಲಿ ಏನಾದ್ರು ತುಂಬಿ ಕಿಸಿದ್ರ ಮ್ಯಾಗಿನ ಬಿತ್ತು ಒಯ್ದು ಕಿಸಿದ್ರೆ ಏನಾರ ಒಯ್ದು ಕೊಡು. ಹ್ಞೂ ರೀ ಅತ್ತರಿ.
ಅಂದಂಗ ಬಚ್ಚಲ್ ಕಟ್ಟಿ ನೀರು ತೊಡಿತಿ ಹಂಗವ? ಆ ರೀತಿ ಇಲ್ರಿ, ನೀರು ಕಾಯ್ದಾರಿ ಕರೆ ಮುಚ್ಚಿಟ್ಟಿನಿ, ನಾವು ಬಚ್ಚಲ್ ಕಟ್ಟಿಗೆ ಇಟ್ಟಿಲ್ರಿ. ಬಂದು ಇಡ್ತೀನಿ ನಿಂದ್ರಿ. ಬ್ಯಾಡ, ನೀ ಬುತ್ತಿ ಕಟ್ಕೊಳವ, ನಾನೇ ಹೋಗಿ ತೊಡ್ಕೋತೀನಿ. ಆಯ್ತು ರೀ. ಏನೋ ಮರ್ತೀನಿ ಇಲ್ಲವ ತಲೆ ಏನೋ ಹಲ್ ತಿಕ್ಕೊಂಡಿಲ್ಲ ನೋಡು. ನಂದು ಹಲ್ ಪುಡಿ ಒಂದೇ ಎಲ್ಲಿ ಇಟ್ಟಿನಿ, ಅಲ್ಲೇ ಬಚ್ಚಲ್ ಕಟ್ಟಿ ಮಾಡಿ ಇಟ್ಟಿನಿ ಏನ.